Hi friends, welcome back to the channel Shree Sai creations. ಇವತ್ತಿನ ವಿಡಿಯೋದಲ್ಲಿ ನಾನು ಈ ಥರ ಬಳೆಗಳಿಗೆ ಸಿಲ್ಕ್ ಥ್ರೆಡ್ಡಿಂದ ಕ್ರೋಶ ವರ್ಕ್ನ ಯಾವ ಥರ ಮಾಡಬೇಕಂತ ತೋರಿಸ್ಕೊಡ್ತಾ ಇದ್ದೀನಿ. ಸಿಲ್ಕ್ ಥ್ರೆಡ್ಡಿಂದ ಎರಡು ಬಳೆಗಳಿಗೆ ನಾನು ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ನೀಡಲ್ ಬಂದು ten zero point seven five M M ಈ ನೀಡಲ್ನ ಯೂಸ್ ಮಾಡ್ಕೋತಿದ್ದೀನಿ. ಹಾಗೆ ಆರೆಳೆ ದಾರ ತೊಗೊಂಡಿದ್ದೀನಿ ಸಿಲ್ಕ್ ಥ್ರೆಡ್ಡು. ಈ ಸಿಲ್ಕ್ ಥ್ರೆಡ್ಡಿಂದ ಬಳೆಗೆ ಯಾವ ಥರ ಮಾಡ್ಕೋಬೇಕಂತ ತೋರಿಸ್ಕೊಡ್ತೀನಿ ನೋಡಿ. ಈ ಥರ ಬಳೆಗಳು ಎಲ್ಲರೂ ಮನೆಯಲ್ಲಿ ಕಾಮನ್ನಾಗಿ ಇದ್ದೇ ಇರುತ್ತೆ. ಇದಕ್ಕೆ ನಾವು ನಮಗೆ ಯಾವ ಥರ ಮ್ಯಾಚಿಂಗ್ ಆಗುತ್ತೋ ಕಲರ್ಸ್ ನೋಡಿ ಮಾಡ್ಕೋಬೋದು. ಸ್ಟಾರ್ಟಿಂಗಲ್ಲಿ ನೋಡಿ ಒಂದು ಗಂಟನ್ನ ಕಟ್ಕೋತಿದ್ದೀನಿ. ಈಗ ಎರಡು ಗಂಟು ಟೂ not ಮಾಡಿಕೊಂಡೆ ಬಳೆಗೆ. ಈ ಥರ ಬೆರಳಿಗೆ ಸುತ್ಕೊಳ್ಳಿ, ಕ್ರೋಶ ಮಾಡ್ಕೋತೀವಲ್ಲ ಅದೇ ಥರ. ಈ ಹೋಲ್ ಇದೆಯಲ್ಲ ಇದ್ರ ಒಳಗಡೆ ನೀಡಲ್ನ ಹಾಕಿ ಒಂದು ಲಾಕ್ ಮಾಡ್ಕೋಬೇಕು. ಇದ್ರ ಒಳಗಡೆ ನೀಡಲ್ನ ಹಾಕಿ ಈ ದಾರನ ತಂದು ಲಾಕ್ ಮಾಡ್ಕೋತೀನಿ. ಇಲ್ಲಿ ನಿಮ್ಮ ಸೀರೆ ಹಾಗೆ ಡ್ರೆಸ್ ಕಲರ್ ಮ್ಯಾಚಿಂಗ್ ನೋಡಿ ನೀವು ಥ್ರೆಡ್ ಕಲರ್ನ ಚೇಂಜ್ ಮಾಡಿಕೊಂಡು ಮನೆಯಲ್ಲೇ ನೀವು ಈ ಥರ ಸಾದಾ ಬಳೆಗಳಿಗೆ ಗ್ರ್ಯಾಂಡಾಗಿ ವರ್ಕ್ನ ಮಾಡ್ಕೋಬೋದು. ಓಕೆ ನೋಡಿ, ಒಂದು ಲಾಕ್ ಮಾಡ್ಕೊಂಡ್ಮೇಲೆ ಒಂದು ಸಿಂಗಲ್ ಕ್ರೋಶ ಮಾಡ್ಕೋತಿದ್ದೀನಿ ಬಳೆಗೆ. ಇದನ್ನು ಇದೇ ಥರ ಬ್ಯಾಲೆನ್ಸ್ ಮಾಡ್ತಾ ಹೋಗಿ. ಈ ಎಕ್ಸ್ಟ್ರಾ ಥ್ರೆಡ್ ಇದೆಯಲ್ಲ ಇದು, ಮತ್ತು ಈ ನೀಡಲ್ನ ಈ ಥರ ಹಾಕಿ ಈ ದಾರನ ತಂದು ಮತ್ತೊಂದು ಸಿಂಗಲ್ ಕ್ರೋಶ, ಸಿಂಗಲ್ ಕ್ರೋಶ ಅಥವಾ ಲಾಕ್ ಎರಡು ಒಂದೇ. ಮತ್ತೊಂದು ಸಿಂಗಲ್ ಕ್ರೋಶ. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಇಲ್ಲಿ ಎಕ್ಸ್ಟ್ರಾ ಥ್ರೆಡ್ ಇರೋದ್ರಿಂದ ಹಾಕಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಅದಾದಮೇಲೆ ಈಸಿಯಾಗಿ ಮಾಡ್ಕೋಬೋದು ನೀವು, ಹಾಗೆ ಫಾಸ್ಟಾಗಿ ಹಾಕ್ಕೋಬೋದು. ಓಕೆ, ಇಲ್ಲಿ ಸಿಂಗಲ್ ಕ್ರೋಶಗಳನ್ನು ಮಾಡ್ತಿದ್ದೀನಿ ನಾನು ಬಳೆಗೆ. ಸ್ಟಾರ್ಟಿಂಗಲ್ಲಿ ನಾನು ಮೊದಲು ಎಂಟು ಸಿಂಗಲ್ ಕ್ರೋಶಗಳನ್ನು ಮಾಡ್ಕೋತೀನಿ. ಮನೆಯಲ್ಲಿ ಈ ಥರ ಬಳೆಗಳು ಇದ್ದರೆ ನೀವು ಸಿಲ್ಕ್ ಥ್ರೆಡ್ ಹಾಗೆ ಬೀಡ್ಸ್ಗಳನ್ನು ಯೂಸ್ ಮಾಡಿ ಈ ಥರ ವರ್ಕ್ನ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ. ನಿಮಗೆ ಎಷ್ಟು ಬಳೆಗಳು ಬೇಕೋ ಅಷ್ಟು ಮಾಡ್ಕೋಬೋದು ನೀವು. ಹಾಗೆ ಕಲರ್ ಕೂಡ ಮ್ಯಾಚಿಂಗ್ ನೋಡಿಕೊಂಡು ಮಾಡ್ಕೋಬೋದು. ಈಗ ಫಸ್ಟ್ ನಾನು ಒಂದು ಸಿಂಗಲ್ ಕಲರ್ನಲ್ಲಿ ತೋರಿಸ್ಕೊಡ್ತೀನಿ, ಅದಾದಮೇಲೆ ಇನ್ನೊಂದು ನಾನು ಒಂದೇ ಬಳೆಯಲ್ಲಿ ಡಬಲ್ ಕಲರ್ನ ಯಾವ ಥರ ಯೂಸ್ ಮಾಡಬೇಕಂತ ತೋರಿಸ್ಕೊಡ್ತೀನಿ. ಓಕೆ ನೋಡಿ, ಮೊದಲು ಎಂಟು ಸಿಂಗಲ್ ಕ್ರೋಶಗಳನ್ನು ಮಾಡ್ಕೊತಿದ್ದೀನಿ. ಎಂಟು ಸಿಂಗಲ್ ಕ್ರೋಶ ಆದಮೇಲೆ ಈ ಥ್ರೆಡ್ನ ಸ್ವಲ್ಪ ಮೇಲ್ ಮಾಡ್ಕೋತೀನಿ ನಾನು. ಎಂಟು ಸಿಂಗಲ್ ಕ್ರೋಶ ಆದಮೇಲೆ ಈ ಥ್ರೆಡ್ ಇದೆಯಲ್ಲ ಇದನ್ನು ಸ್ವಲ್ಪ ಮೇಲ್ ಮಾಡಿಕೊಂಡು ಒಂದು ಬೀಡನ್ನ ಆ್ಯಡ್ ಮಾಡ್ಕೊತಿದ್ದೀನಿ. ಈ ಥರ ಬೀಡ್ ತೊಗೊಂಡಿದ್ದೀನಿ. ಬೀಡ್ ಕೂಡ ನೀವು ಅಷ್ಟೇ ನಿಮ್ಮ ಸೀರೆ ಕಲರ್ ತೊಗೋಬೋದು ಅಥವಾ ನೀವು ಬ್ಲೌಸ್ ಕಲರ್ ಕೂಡ ತೊಗೋಬೋದು. ಅಪೋಸಿಟ್ ಆಗಿರುತ್ತೆ, ಯಾಕಂದರೆ ಸೀರೆಗೆ ಬ್ಲೌಸ್ ಅಪೋಸಿಟ್ ಇರೋದ್ರಿಂದ ನೀವು ಬ್ಲೌಸ್ ಕಲರ್ನಲ್ಲಿ ಬಳೆಗಳನ್ನು ಮಾಡಿಕೊಂಡ್ರೆ ಸೀರೆಗೆ ಅಪೋಸಿಟ್ಟಾಗಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈಗ ಬೀಡ್ ಹಾಕಿ ಒಂದು ಸಿಂಗಲ್ ಕ್ರೋಶನ ಮಾಡಿಕೊಂಡೆ. ಮತ್ತು ಇವಾಗ ಪಕ್ಕ ಪಕ್ಕದಲ್ಲೇ ನಾನು ಸಿಂಗಲ್ ಕ್ರೋಶಗಳನ್ನು ಮಾಡ್ತಾ ಹೋಗ್ತೀನಿ. ಬೀಡ್ ಹಾಕಿದ ಮೇಲೆ ಪಕ್ಕ ಪಕ್ಕದಲ್ಲೇ ಸಿಂಗಲ್ ಕ್ರೋಶಗಳನ್ನು ಮಾಡ್ಕೋತೀನಿ. ಬೀಡ್ ಹಾಕಿದ ಮೇಲೂ ಕೂಡ ನಾನು ಎಂಟು ಸಿಂಗಲ್ ಕ್ರೋಶಗಳನ್ನು ಮಾಡ್ಕೋತೀನಿ. ನೀವು ಬೀಡ್ಸ್ ಕೂಡ ಕಲರ್ನ ನಿಮ್ಮ ಸೀರೆ ಕಾಂಬಿನೇಷನ್ ನೋಡಿ ಬೀಡ್ಸ್ ಕಲರ್ ಯೂಸ್ ಮಾಡ್ಕೋಬೋದು, thread ಕೂಡ ಯೂಸ್ ಮಾಡ್ಕೋಬೋದು. ತುಂಬಾ ಚೆನ್ನಾಗಿ ಬರುತ್ತೆ ಡಿಸೈನ್. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿದರೆ ನಿಮಗೆ ಪೂರ್ತಿಯಾಗಿ ಡಿಸೈನ್ ಅರ್ಥ ಆಗುತ್ತೆ, ನೀವು ಟ್ರೈ ಮಾಡ್ಬೋದು. ಇಲ್ಲೂ ಕೂಡ ನಾನು ಎಂಟು ಸಿಂಗಲ್ ಕ್ರೋಶ ಮಾಡ್ಕೋತೀನಿ. ಇದನ್ನು ಸ್ವಲ್ಪ ಆದಮೇಲೆ ನಾವು ಈ ಥರ ಅಡ್ಜಸ್ಟ್ ಮಾಡ್ಕೋತಾ ಹೋಗಬೇಕಾಗತ್ತೆ. ನೋಡಿ, ನೀಟಾಗಿ ಬಂದಿದೆ. ಈ ಎಕ್ಸ್ಟ್ರಾ thread ಇದೆಯಲ್ಲ, ಇದಕ್ಕೆ ಗಮ್ ಹಚ್ಕೊಳ್ಳೋಣ. ಗಮ್ ಹಚ್ಚಿ ಈ ಥರ ಸ್ವಲ್ಪ ಗ್ರಿಪ್ ಕೊಡಲಿ ಅಂತ ಹಚ್ಬೇಕಂತೇನಿಲ್ಲ, ಹಾಕಲಿಕ್ಕೆ ಸ್ವಲ್ಪ ಅದು ನಮಗೆ ಅಡ್ಡ ಬರೋದ್ರಿಂದ ಸ್ವಲ್ಪ ಹಚ್ಚಿದರೆ ಅದು ನಮಗೆ ಇಲ್ಲಿ ಹಾಕುವಾಗ thread ಇಲ್ಲಿ ಅಡ್ಡ ಬರೋದಿಲ್ಲ, ಹಾಗಾಗಿ ಸ್ವಲ್ಪ ಗಮ್ ಹಚ್ಚಿದ್ದೀನಿ. ಸಿಂಗಲ್ ಕ್ರೋಶ ಜಾಸ್ತಿ ಗ್ಯಾಪ್ ಮಾಡ್ಕೋಬೇಡಿ, ಪಕ್ಕ ಪಕ್ಕದಲ್ಲೇ ಮಾಡ್ಕೊಳ್ಳಿ, ಚೆನ್ನಾಗಿ ಕಾಣಿಸುತ್ತೆ. ಓಕೆ ನೋಡಿ, ಎಂಟು ಸಿಂಗಲ್ ಕ್ರೋಶ ಆಯಿತು. ಇಲ್ಲೂ ಕೂಡ ನೋಡಿ ಎಷ್ಟು ನೀಟಾಗಿ ಬಂದಿದೆ. ಈಗ ಮತ್ತೆ ಥ್ರೆಡ್ನ ಮೇಲ್ ಮಾಡ್ಕೊಳ್ಳೋಣ. ಮತ್ತೆ ಒಂದು ಬೀಡನ್ನ ಆ್ಯಡ್ ಮಾಡ್ಕೋತೀನಿ. ನೀವಿಲ್ಲಿ ಎಂಟು ಸಿಂಗಲ್ ಕ್ರೋಶ ಅಂತಿಲ್ಲ, ನಿಮಗೆ ಎಷ್ಟು ಗ್ಯಾಪು ನೋಡಿಕೊಂಡು ಸ್ವಲ್ಪ ಒಂದೇ ಅಳತೆ ಬರೋ ಥರ ನೀವು ಬೀಡ್ಸ್ಗಳನ್ನು ಹಾಕಿದರೆ ಚೆನ್ನಾಗಿ ಕಾಣಿಸುತ್ತೆ. ಈಗ ಬೀಡ್ ಹಾಕಿದ ಮೇಲೆ ಮತ್ತೆ ನೀಡಲ್ನ ಈ ಥರ ಬಳೆಯೊಳಗಿಂದ ಹೊರಗಡೆ ತೆಗೆದು ದಾರನ ತಂದು ಲಾಕ್ ಮಾಡ್ಕೋಬೇಕು. ಲಾಕ್ ಅಥವಾ ಸಿಂಗಲ್ ಕ್ರೋಶ ಎರಡು ಒಂದೇ. ಇಲ್ಲಿ ಕೂಡ ಈ ಬೀಡ್ ಹಾಕಿದ ಮೇಲೂ ಕೂಡ ನಾನು ಎಂಟು ಸಿಂಗಲ್ ಕ್ರೋಶಗಳನ್ನು ಮಾಡ್ಕೋತೀನಿ. ಮತ್ತೆ ಒಂದು ಬೀಡ್ ಹಾಕ್ತೀನಿ. ಇದೇ ಥರ ನಾನು ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ.
ಎಂಟು ಸಿಂಗಲ್ ಕ್ರೋಶ ಒಂದು ಬೀಡು, ಎಂಟು ಸಿಂಗ ಒಂದು ಹೆಚ್ಚು ಕಡಿಮೆ ಆದರೂ ನಡೆಯುತ್ತೆ. ಇಷ್ಟೇ ಕೌಂಟಿಂಗಲ್ಲಿ ಕರೆಕ್ಟಾಗಿ ಅಂತೇನಿಲ್ಲ, ಸ್ವಲ್ಪ ನಾವು ಕೌಂಟಿಂಗ್ ಕರೆಕ್ಟಾಗಿ ನೋಡಿ ಮಾಡಿಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ. ಈ ಎಕ್ಸ್ಟ್ರಾ ಥ್ರೆಡ್ನ ನಾನು ಕಟ್ ಮಾಡ್ಕೋತೀನಿ. ಈಗ ಮತ್ತೆ ಸಿಂಗಲ್ ಕ್ರೋಶಗಳನ್ನು ಮಾಡ್ತಾ ಹೋಗೋಣ. ನೋಡಿ, ಈ ಥರ ಕಾಣಿಸ್ತಾ ಇದೆ. ನೀವು ಗಮ್ಮಚ್ಚಿ ಸುತ್ತೋದಕ್ಕಿಂತ ಈ ಥರ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಸಿಲ್ಕ್ ಥ್ರೆಡ್ನ ಗಮ್ಮಚ್ಚಿ ಬಳೆಗೆ ಅಟ್ಯಾಚ್ ಮಾಡ್ತಾರಲ್ಲ, ಸುತ್ಕೋತಾರಲ್ಲ, ಆ ಥರ ಮಾಡೋದಕ್ಕಿಂತ ಇದು ಬಿಚ್ಕೊಳ್ಳೋದಿಲ್ಲ. ಹಾಗಾಗಿ ಈ ಥರ ಮಾಡಿಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ. ಓಕೆ ಫ್ರೆಂಡ್ಸ್, ನೋಡಿ ಇದೇ ಥರ ಪೂರ್ತಿ ಹಾಕ್ಕೊಳ್ಳೋಣ. ನಾನು ಕಂಪ್ಲೀಟ್ ಮಾಡಿ ತೋರಿಸ್ತಿದ್ದೀನಿ ನೋಡಿ. ಓಕೆ ನೋಡಿ, ಎಂಡ್ವರೆಗೂ ಇದೇ ಥರ ಮಾಡ್ಕೊಂಡಿದ್ದೀನಿ. ಎಂಟು ಸಿಂಗಲ್ ಕ್ರೋಶ ಹಾಗೆ ಒಂದು ಬೀಡು. ತುಂಬಾ ನೀಟ್ ಫಿನಿಶಿಂಗ್ ಬಂದಿದೆ ನೋಡಿ, ನೀವೇ ನೋಡ್ತಿರ್ಬೋದು ಯಾವ ಥರ ಕಾಣಿಸ್ತಿದೆ ಅಂತ. ಸ್ಟಾರ್ಟಿಂಗ್ ಹಾಕುವಾಗ ಅಷ್ಟೇನೋ ಕರೆಕ್ಟಾಗಿದೆ ಅಂತ ಅನಿಸೋದಿಲ್ಲ, ಕಂಪ್ಲೀಟ್ ಆದಮೇಲೆ ಡಿಸೈನ್ ಮಾತ್ರ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೀವು ಕಲರ್ ಕಾಂಬಿನೇಷನ್ ನೋಡಿ ಸ್ವಲ್ಪ ಡಾರ್ಕ್ ಕಲರ್ನಲ್ಲಿ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಬ್ಲೂ, ರೆಡ್, ಗ್ರೀನ್ ಆ ಥರ ಕಲರ್ಗಳನ್ನು ಮಾಡ್ಕೊಳ್ಳಿ, ಬಳೆಗಳು ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ನೀವು ಸೀರೆಯಲ್ಲಿ ಎಷ್ಟು ಕಲರ್ ಇರುತ್ತವೆ ನೋಡಿಕೊಂಡು ಒಂದು ಎರಡು ಮೂರು ಕಲರಿಂದ ಕೂಡ ಒಂದೇ ಬಳೆಯಲ್ಲಿ ಎರಡು ಮೂರು ಕಲರ್ ಕೂಡ ಯೂಸ್ ಮಾಡ್ಕೋಬೋದು. ಅದನ್ನು ಕೂಡ ತೋರಿಸ್ತಿದ್ದೀನಿ ನೋಡಿ. ನೆಕ್ಸ್ಟ್ ನಾನು ಇದಾದಮೇಲೆ ಇಲ್ಲಿ ಮತ್ತೆ ಲಾಸ್ಟಲ್ಲಿ ಒಂದು ಬೀಡ್ ಹಾಕಿದ ಮೇಲೆ ಇಲ್ಲೂ ಕೂಡ ಸಿಂಗಲ್ ಕ್ರೋಶಗಳನ್ನು ಮಾಡ್ಕೋತಿದ್ದೀನಿ. ಈ ಡಿಸೈನ್ಗೆ ನಾನು ಬರೀ ಸಿಂಗಲ್ ಕ್ರೋಶ ಮಾತ್ರ ಮಾಡ್ಕೊಂಡಿರೋದು. ಕ್ರೋಶೆಯಿಂದ ನೋಡಿ ಫ್ರೆಂಡ್ಸ್, ಬ್ಲೌಸ್ಗಳಿಗೆ ವರ್ಕ್ ಮಾಡ್ಬೋದು, ಸೀರೆ ಕುಚ್ಚಿಗೂ ಕೂಡ ವರ್ಕ್ ಮಾಡ್ಬೋದು, ಹಾಗೆ ಬಳೆಗಳಿಗೂ ಕೂಡ ಮಾಡ್ಕೋಬೋದು. ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಕ್ರೋಶ ಬಂದರೆ ಇಷ್ಟೆಲ್ಲ ನಿಮಗೆ ಯೂಸ್ಫುಲ್ ಇದೆ. ಈಗ ನೋಡಿ ಬೀಡ್ ಹಾಕ್ಕೋತೀನಿ. ಥ್ರೆಡ್ನ ಮೇಲ್ ಮಾಡಿಕೊಂಡು ಬೀಡ್ ಹಾಕಿ ಮತ್ತೆ ಇಲ್ಲಿ ಸಿಂಗಲ್ ಕ್ರೋಶನ ಮಾಡ್ಕೋತೀನಿ. ಓಕೆ, ಇವಾಗ ಲಾಸ್ಟಲ್ಲಿ ಯಾವ ಥರ ಮಾಡ್ಕೋಬೇಕಂದ್ರೆ ಇಲ್ಲಿ ಸಿಂಗಲ್ ಕ್ರೋಶ ಆದಮೇಲೆ ಎಂಡ್ ಯಾವ ಥರ ಮಾಡ್ಕೋಬೇಕಂತ ನೋಡ್ಕೊಳ್ಳಿ.
ಒಂದು ಚೈನ್ ಹಾಕ್ಕೋಬೇಕು ಫ್ರೆಂಡ್ಸ್. ನೋಡಿ, ಮೊದಲು ಕಂಪ್ಲೀಟ್ ಆಗಿದೆ. ಇವಾಗ ಇಲ್ಲಿ ಒಂದು ಚೈನ್ ಹಾಕ್ಕೋತೀನಿ. ಒಂದೇ ಚೈನ್ ಹಾಕ್ಕೊಳ್ಳಿ, ಎರಡು ಹಾಕ್ಕೊಳ್ಳೋಕೆ ಹೋಗಬೇಡಿ. ಒಂದು ಚೈನ್ ಹಾಕಿ ಥ್ರೆಡ್ನ ಕಟ್ ಮಾಡ್ಕೋತೀನಿ. ಈಗ ಇಲ್ಲಿ ಗಮ್ ಹಚ್ಚಿ ಇದನ್ನು ಈ ಥರ ಸುತ್ಕೊಳ್ಳೋಣ. ಇಲ್ಲಿ ಫ್ರೆಂಡ್ಸ್, ಇಲ್ಲಿ ವಿಡಿಯೋ ಸ್ಕಿಪ್ ಆಗಿದೆ. ನಾನು ಸೆಕೆಂಡ್ ಬಳೆಗೆ ಡಿಸೈನ್ನ ಮಾಡಿ ತೋರಿಸಿದ್ದೀನಲ್ಲ, ಅಲ್ಲಿ ಎಂಡಲ್ಲಿ ತೋರಿಸಿದ್ದೀನಿ ನಾನು, ಅಲ್ಲಿ ನೋಡ್ಕೊಳ್ಳಿ ನೀವು. ಅದೇ ಥರ ಎಂಡನ್ನ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಸ್ವಲ್ಪ ಸ್ಕಿಪ್ ಆಗಿದೆ ಆ ವಿಡಿಯೋ. ನೋಡಿ, ಈ ಥರ ಇಟ್ಟು ಇಲ್ಲಿ ಅಟ್ಯಾಚ್ ಮಾಡ್ಕೋಬೇಕಾಗತ್ತೆ. ಅಟ್ಯಾಚ್ ಮಾಡಿಕೊಂಡು ನಾನು ಥ್ರೆಡ್ನ ಕಟ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಇನ್ನೊಂದು ಬಳೆಗೆ ನೋಡ್ಕೊಳ್ಳಿ, ಎಂಡಲ್ಲಿ ಕರೆಕ್ಟಾಗಿ ತೋರಿಸಿದ್ದೀನಿ. ಅದರಲ್ಲಿ ಈ ಥರ ಬಂದಿದೆ ಫಿನಿಶಿಂಗು, ನೀಟಾಗಿ ಬರುತ್ತೆ ಫ್ರೆಂಡ್ಸ್. ನೀವೊಮ್ಮೆ ಟ್ರೈ ಮಾಡಿ ನೋಡಿ. ನಿಮ್ಮ ಬಳೆಗಳನ್ನು ನೀವೇ ರೆಡಿ ಮಾಡ್ಕೋಬೋದು. ಹಾಗೆ ಕಲರ್ ಕೂಡ ನಿಮ್ಗೆ ಯಾವ್ದು ಇಷ್ಟನೋ ಅದೇ ಕಲರ್ನಿಂದ ನೀವು ಡಿಸೈನ್ಗಳನ್ನು ಮಾಡ್ಕೋಬೋದು. ನೀವೊಮ್ಮೆ ಟ್ರೈ ಮಾಡಿ. ಈ ಬಳೆ ಡಿಸೈನ್ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ದರೆ ನೀವೊಮ್ಮೆ ಟ್ರೈ ಮಾಡಿ. ಇನ್ನೊಂದು ಬಳೆಗೆ ನಾನು ಡಿಸೈನ್ನ ಮಾಡಿ ತೋರಿಸ್ತೀನಿ, ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಬೀಡ್ಸ್ಗಳು ಜಾಸ್ತಿ ಬೇಕಂದರೆ ಒಂದು ಮೂರ್ನಾಲ್ಕು ಕ್ರೋಶ ಆದಮೇಲೆ ಮಾಡ್ಕೋಬೋದು. ಈಗ ಈ ಬಳೆಗೆ ನಾನು ಡಬಲ್ ಕಲರ್ನಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಅರ್ಥ ಆಗುತ್ತೆ. ಇದಕ್ಕೂ ಕೂಡ ಅರಳೆ ದಾರ ತಗೊಂಡಿದ್ದೀನಿ. ಅರಳೆ ದಾರ ತಗೊಂಡು ಮೊದಲು ನಾಟ್ ಹಾಕ್ಕೊಳ್ಳೋಣ. ಒಂದೆರಡು ಸ್ಟಾರ್ಟಿಂಗಲ್ಲಿ ಒಂದೆರಡು ಗಂಟುಗಳನ್ನು ಹಾಕ್ಕೋತೀನಿ. ಅದಾದಮೇಲೆ ಇವಾಗ ಸೇಮ್ ಕ್ರೋಶ ಹಾಕಲಿಕ್ಕೆ ನಾವು ಬೊಟ್ಟಿಗೆ ಈ ಥರ ಸುತ್ಕೋತೀವಲ್ಲ, ಆ ಥರ ಥ್ರೆಡ್ನ ಸುತ್ತಕೊಂಡು ಈ ನೀಡಲ್ನ ಈ ಹೋಲ್ನಲ್ಲಿ ಹಾಕ್ಕೊಳ್ಳೋಣ. ಇಲ್ಲಿ ಹಾಕಿ ದಾರನ ಹೊರಗಡೆ ತಂದು ಲಾಕ್ ಮಾಡ್ಕೋಬೇಕು. ಒಂದು ಸಿಂಗಲ್ ಕ್ರೋಶ ಅಥವಾ ಲಾಕ್. ಈ ಎಕ್ಸ್ಟ್ರಾ ಥ್ರೆಡ್ ಇದೆಯಲ್ಲ, ಇದು ಹಾಗೆ ಇರಲಿ. ಈ ಥರ ಬ್ಯಾಲೆನ್ಸ್ ಮಾಡ್ಕೊಳ್ಳಿ. ಸ್ಟಾರ್ಟಿಂಗ್ ಬಳೆಗೆ ಮಾಡಿದ್ವಲ್ಲ ಅದೇ ಥರ ಇವಾಗ ಇಲ್ಲಿ ಸಿಂಗಲ್ ಕ್ರೋಶನ ಮಾಡ್ಕೋತೀನಿ. ಓಕೆ ನೋಡಿ, ನೀಡಲ್ನ ಬಳೆ ಒಳಗಿಂದ ಈ ಥರ ಹಾಕಬೇಕು. ಹಾಕಿ ದಾರನ ತಂದು ಲಾಕ್ ಮಾಡ್ಕೋಬೇಕು. ಲಾಕ್ ಅಥವಾ ಸಿಂಗಲ್ ಕ್ರೋಶ. ಪಕ್ಕಪಕ್ಕದಲ್ಲೇ ಇವಾಗ ಸಿಂಗಲ್ ಕ್ರೋಶಗಳನ್ನು ಮಾಡ್ತಾ ಹೋಗ್ತೀನಿ. ಈ ಡಿಸೈನ್ಗೆ ನಾನು ಬೀಡ್ಸ್ಗಳನ್ನು ಯೂಸ್ ಮಾಡಿಲ್ಲ, ಓನ್ಲಿ ಥ್ರೆಡ್ ವರ್ಕ್ ತೋರಿಸಿದ್ದೀನಿ. ಹಾಗೆ ಡಬಲ್ ಕಲರ್ನಲ್ಲಿ ಮಾಡ್ಕೊಳ್ಳೋದು ಯಾವ ಥರ ಅಂತ ತೋರಿಸಿದ್ದೀನಿ, ಸ್ಕಿಪ್ ಮಾಡದೆ ನೋಡಿ.
ಜಾಸ್ತಿ ಗ್ಯಾಪ್ ಬೇಡ, ಪಕ್ಕ ಪಕ್ಕದಲ್ಲೇ ಸಿಂಗಲ್ ಕ್ರೋಶಗಳನ್ನು ಮಾಡ್ತಾ ಹೋಗಿ. ಇದು ಕೂಡ ತುಂಬಾ ನೀಟಾಗಿ ಕಾಣಿಸುತ್ತೆ. ನಿಮ್ಮ ಸೀರೆಯಲ್ಲಿ ಡಬಲ್ ಕಲರ್ ಕಾಂಬಿನೇಷನ್ ಇದ್ದರೆ ಆ ಕಲರ್ ಕಾಂಬಿನೇಷನ್ ನೋಡಿ ನೀವು ಬಳೆಗಳಲ್ಲಿ ಮಾಡಿಕೊಂಡ್ರೆ ಸೀರೆಗೆ ಎಷ್ಟು ಚೆನ್ನಾಗಿ ಮುದ್ದಾಗಿ ಕಾಂಬಿನೇಷನ್ ಕಾಣಿಸುತ್ತೆ ಗೊತ್ತಾ? ನೋಡಿ, ಇವಾಗ ಮಾಡಿಕೊಂಡೆ ಇಷ್ಟು ನಾನು ಸಿಂಗಲ್ ಕ್ರೋಶ ಮಾಡ್ಕೊಂಡಿದ್ದೀನಿ. ಈ ಎಕ್ಸ್ಟ್ರಾ ಥ್ರೆಡ್ನ ನಾನು ಕಟ್ ಮಾಡ್ಕೋತೀನಿ. ಪಕ್ಕ ಪಕ್ಕದಲ್ಲೇ ಸಿಂಗಲ್ ಕ್ರೋಶ ಮಾಡ್ಕೊಂಡಿದ್ದೀನಿ, ಎಕ್ಸ್ಟ್ರಾ ಥ್ರೆಡ್ನ ಕಟ್ ಮಾಡಿಕೊಂಡೆ. ಇಲ್ಲಿ ನಾನಿವಾಗ ಒಂದು ಅರ್ಧ ಬಳೆ ಪೂರ್ತಿ ಇದೇ ಥರ ಮಾಡ್ತಾ ಹೋಗ್ತೀನಿ. ಅರ್ಧ ಆಗುವಷ್ಟು ಬಳೆ ಹಾಫ್ ಸರ್ಕಲ್ ನಾನು ಸಿಂಗಲ್ ಕ್ರೋಶನ ಮಾಡ್ಕೋತೀನಿ. ಅದಾದಮೇಲೆ ನೆಕ್ಸ್ಟ್ ಯಾವ ಥರ ಮಾಡಬೇಕಂತ ತೋರಿಸ್ತಾ ಇದ್ದೀನಿ ನೋಡಿ. ಓಕೆ, ಇದೇ ಥರ ಮಾಡ್ಕೊಳ್ಳಿ ನೀವು. ನೋಡಿ, ಬಳೆಯ ಹಾಫ್ ಸರ್ಕಲ್ನಷ್ಟು ನಾನು ಯೆಲ್ಲೋ ಕಲರ್ ಥ್ರೆಡ್ ಹಾಕಿದ್ದೀನಲ್ಲ, ಇವಾಗ ಇದಕ್ಕೆ ನಾನು ಪಿಂಕ್ ಕಲರ್ ಥ್ರೆಡ್ನ ಆ್ಯಡ್ ಮಾಡ್ಕೋತೀನಿ. ಈ ಥರ ಸುತ್ಕೋಬೇಕು. ಈ ಯೆಲ್ಲೋ ಕಲರ್ ಥ್ರೆಡ್ ಒಳಗಡೆಯಿಂದ ಈ ಪಿಂಕ್ ಕಲರ್ ಥ್ರೆಡ್ನ ಹೊರಗಡೆ ತೆಗಿಬೇಕು. ಈ ಥರ ನೋಡ್ಕೊಳ್ಳಿ. ಈ ಥರ ಮಾಡಿಕೊಂಡು ಮತ್ತೆ ಈ ಥ್ರೆಡ್ನ ಬ್ಯಾಲೆನ್ಸ್ ಮಾಡ್ಕೊಳ್ಳಿ. ಇದನ್ನು ಸ್ವಲ್ಪ ಹೇಳ್ಕೊಂಡು ಟೈಟಾಗಿ ಮಾಡ್ಕೊಳ್ಳಿ. ನೋಡಿ, ಈ ಥರ ಇಟ್ಕೋಬೇಕಾಗತ್ತೆ. ಈಗ ನೋಡಿ, ಈ ನೀಡಲ್ನ ಈ ಥರ ಹಾಕಿ ಈ ಥ್ರೆಡ್ನ ಇಲ್ಲಿ ತಂದು ಒಂದು ಲಾಕ್ ಮಾಡ್ಕೊಳ್ಳೋಣ. ಒಂದು ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡ್ಕೊಂಡ್ಮೇಲೆ ಈ ಯೆಲ್ಲೋ ಕಲರ್ ಥ್ರೆಡ್ ಇದೆಯಲ್ಲ, ಇದನ್ನು ಕೂಡ ಇದ್ರ ಜೊತೆಗೇ ಈ ಥರ ಬ್ಯಾಲೆನ್ಸ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಇದನ್ನು ಕೂಡ ಬ್ಯಾಲೆನ್ಸ್ ಮಾಡಿಕೊಂಡು ಸಿಂಗಲ್ ಕ್ರೋಶಗಳನ್ನು ಮಾಡ್ತಾ ಹೋಗಬೇಕು. ತುಂಬಾ ಚೆನ್ನಾಗಿ ಬರುತ್ತೆ. ಇಲ್ಲಿ ಸ್ವಲ್ಪ ಈ ಥ್ರೆಡ್ ಇರೋದ್ರಿಂದ ಹಾಕಲಿಕ್ಕೆ ಕಷ್ಟ ಆಗುತ್ತೆ. ಒಂದು ಎರಡು ಮೂರು ಸಿಂಗಲ್ ಕ್ರೋಶ ಆದಮೇಲೆ ಹಾಕಲಿಕ್ಕೆ ಈಸಿಯಾಗಿ ಬರುತ್ತೆ. ಸ್ಟಾರ್ಟಿಂಗ್ ಮಾತ್ರ ಇಲ್ಲಿ ಎರಡು ಥ್ರೆಡ್ ಇರೋದ್ರಿಂದ ಸ್ವಲ್ಪ ಕಷ್ಟ ಅನಿಸುತ್ತೆ, ಆಮೇಲೆ ನೀವು ಈಸಿಯಾಗಿ ಮಾಡ್ಕೋಬೋದು. ಇಲ್ಲೂ ಕೂಡ ಸಿಂಗಲ್ ಕ್ರೋಶನೇ ನಾವು ಕಂಟಿನ್ಯೂ ಆಗಿ ಹಾಕ್ತಾ ಹೋಗಬೇಕಾಗತ್ತೆ. ಹಾಕುವಾಗ ಸ್ವಲ್ಪ ಈ ಥರ ಅಡ್ಜಸ್ಟ್ ಮಾಡ್ಕೊಳ್ತಾ ಹಾಕಿ ನೀಟ್ ಫಿನಿಶಿಂಗ್ ಬರುತ್ತೆ.
ಒಂದು ಸ್ವಲ್ಪ ಹಾಕಿದ ಮೇಲೆ ಈ ಥ್ರೆಡ್ನ ನಾವು ಕಟ್ ಮಾಡ್ಕೊಂಡು ಬಿಡ್ಬೋದು. ಈ ಎರಡು ಥ್ರೆಡ್ ಇದೆಯಲ್ಲ, ಇದನ್ನು ಕಟ್ ಮಾಡ್ಕೋಬೋದು ಸ್ವಲ್ಪ ಹಾಕಿದ ಮೇಲೆ. ಇಲ್ಲೂ ಕೂಡ ನಾನು ಸಿಂಗಲ್ ಕ್ರೋಶನ ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ. ನೀವು ನಿಮ್ಮ ಸೀರೆ ಅಥವಾ ಡ್ರೆಸ್ ಕಾಂಬಿನೇಷನ್ ನೋಡಿ ಡಬಲ್ ಕಲರ್ನಲ್ಲಿ ಮಾಡ್ಕೊಳ್ಳಿ, ಚೆನ್ನಾಗಿ ಕಾಣಿಸುತ್ತೆ, ಹಾಗೆ ಮ್ಯಾಚ್ ಆಗುತ್ತೆ ನಿಮ್ಮ ಸೀರೆ ಹಾಗೆ ಡ್ರೆಸ್ಗಳಿಗೆ. ನೀವೇ ತಯಾರು ಮಾಡ್ಕೋಬೋದು ನಿಮ್ಮ ಬಳೆಗಳನ್ನು. ಹಾಗೆ ಈ ಥರ ವೇಸ್ಟಾಗಿ ಎಲ್ಲರ ಮನೇಲಿ ಇದ್ದೇ ಇರುತ್ತೆ ಯೂಸ್ ಮಾಡದೇ ಇರೋ ಬಳೆಗಳು. ಈ ಹಸಿರು ಬಳೆಗಳು ಮಾತ್ರ ಕಾಮನ್ನಾಗಿ ಎಲ್ಲರ ಮನೆಯಲ್ಲೂ ಇರುತ್ತೆ ಮದುವೆ ಬಳೆಗಳು. ಆ ಬಳೆಗಳಿಗೆ ನೀವೇ ಗ್ರ್ಯಾಂಡಾಗಿ ವರ್ಕ್ ಮಾಡಿಕೊಂಡು ನಿಮ್ಮ ಸೀರೆಗಳಿಗೆ ಮ್ಯಾಚ್ ಮಾಡ್ಕೋಬೋದು. ಓಕೆ ನೋಡಿ, ಎಕ್ಸ್ಟ್ರಾ ಥ್ರೆಡ್ನ ಸ್ವಲ್ಪ ಕಟ್ ಮಾಡ್ಕೋತೀನಿ. ಹಾಗೆ ಇಲ್ಲಿ ಈ ಎರಡೂ ಥ್ರೆಡ್ಗಳಿಗೆ ನಾನು ಗಮ್ಗಳನ್ನು ಹಚ್ಚಿ ಅಟ್ಯಾಚ್ ಮಾಡ್ಕೋತೀನಿ. ಸ್ವಲ್ಪ ಹಾಕಲಿಕ್ಕೆ ಅಡ್ಡ ಬರ್ತಿರೋದ್ರಿಂದ ಸ್ವಲ್ಪ ಗಮ್ ಹಚ್ಕೋತೀನಿ. ನೋಡಿ, ಈ ಥರ ಬರ್ತಾ ಇದೆ. ಹಾಗಾಗಿ ಸ್ವಲ್ಪ ನಾನು ಗಮ್ ಹಚ್ಚಿ ಅದನ್ನು ಅಟ್ಯಾಚ್ ಮಾಡ್ಕೊಂಡು ಬಿಡ್ತೀನಿ. ಈ ಥರ ಗಮ್ ಹಚ್ಚಿ ಅಟ್ಯಾಚ್ ಮಾಡ್ಕೊಳ್ಳಿ. ಮತ್ತು ಇವಾಗ ಸಿಂಗಲ್ ಕ್ರೋಶಗಳನ್ನು ಕಂಟಿನ್ಯೂ ಮಾಡ್ತಾ ಹೋಗೋಣ. ಪೂರ್ತಿಯಾಗಿ ಇದೇ ಥರ ಸಿಂಗಲ್ ಕ್ರೋಶಗಳನ್ನು ಮಾಡ್ಕೋತೀನಿ ಫ್ರೆಂಡ್ಸ್ ನಾನಿಲ್ಲಿ. ಎಂಡ್ವರೆಗೂ ಇವಾಗ ಹಾಫ್ ಯೆಲ್ಲೋ ಕಲರ್ ಹಾಕಿದ್ನಲ್ಲ, ಇನ್ನೂ ಹಾಫ್ ನಾನು ಪಿಂಕ್ ಕಲರ್ ಥ್ರೆಡ್ನ ಪೂರ್ತಿಯಾಗಿ ಸಿಂಗಲ್ ಕ್ರೋಶಗಳನ್ನು ಮಾಡಿ ತೋರಿಸ್ತೀನಿ ನಿಮಗೆ ಯಾವ ಥರ ಕಾಣಿಸ್ತಿದೆ ಅಂತ. ನೋಡಿ ಫ್ರೆಂಡ್ಸ್, ಈ ಥರ ಬಂದಿದೆ. ಡಬಲ್ ಕಲರ್ನಲ್ಲಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನೋಡಿ, ಈ ಥರ ಬಂದಿದೆ. ಇವಾಗ ಎಂಡಲ್ಲಿ ಏನು ಮಾಡ್ಕೋಬೇಕಂದ್ರೆ, ಇವಾಗ ಒಂದು ಚೈನ್ ಹಾಕ್ಕೊಂಡು ಥ್ರೆಡ್ನ ಕಟ್ ಮಾಡ್ಕೋತೀನಿ. ಆವಾಗಲೇ ಫಸ್ಟ್ ಬಳೆಗೆ ತೋರಿಸ್ಬೇಕಾದ್ರೆ ಅದು ಸ್ಕಿಪ್ ಆಗಿತ್ತು. ಇಲ್ಲಿ ನೋಡ್ಕೊಳ್ಳಿ ಕರೆಕ್ಟಾಗಿ ಎಂಡಲ್ಲಿ ಯಾವ ಥರ ಮಾಡ್ಕೋಬೇಕಂತ. ಇಲ್ಲಿ ಇವಾಗ ಪ್ಲೇಸ್ ಇದೆಯಲ್ಲ, ಇಲ್ಲಿ ಗಮನ ಹಚ್ಕೋತೀನಿ. ಯಾವಾಗಲೂ ಇಷ್ಟು ಒಂದು ಥ್ರೆಡ್ ಸುತ್ಕೊಳ್ಳೋವಷ್ಟು ಬಿಟ್ಕೊಳ್ಳಿ ಗ್ಯಾಪು, ಅಂದರೆ ಫಿನಿಶಿಂಗ್ ನೀಟಾಗಿ ಕೊಡುತ್ತೆ. ಈ ಥರ ಸುತ್ತಕೊಂಡು ಇಲ್ಲಿ ಗಮ್ ಇರುತ್ತಲ್ಲ, ಇಲ್ಲಿ ಅಟ್ಯಾಚ್ ಮಾಡಿಕೊಂಡು ಎಕ್ಸ್ಟ್ರಾ ಥ್ರೆಡ್ ಇದೆಯಲ್ಲ ಅದನ್ನು ಕಟ್ ಮಾಡ್ಕೊಂಡು ಬಿಡೋಣ. ತುಂಬಾ ಈಸಿ ಇದೆ, ಏನು ಕಷ್ಟ ಏನಿಲ್ಲ ಎಂಡ್ ಮಾಡ್ಕೊಳ್ಳೋದು. ಸ್ವಲ್ಪ ಸ್ಟಾರ್ಟಿಂಗ್ ಸ್ಕಿಪ್ ಆಗಿರೋದ್ರಿಂದ ಇಲ್ಲಿ ನೀಟಾಗಿ ತೋರಿಸಿದ್ದೀನಿ ನೋಡಿ. ಇದೇ ಥರ ನೀವು ಪ್ರತಿಯೊಂದು ಬೀಡ್ ಸಾರಿ ಪ್ರತಿಯೊಂದು ಬಳೆಗೂ ಕೂಡ ನೀವು ಲಾಸ್ಟಲ್ಲಿ ಇದೇ ಥರನೇ ಫಿನಿಶಿಂಗ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ಬಂದಿದೆ. ನಾರ್ಮಲ್ ಬಳೆಗಳಿಗೆ ಈ ಥರ ಗ್ರ್ಯಾಂಡಾಗಿ ನೀವೇ ವರ್ಕ್ ಮಾಡ್ಕೋಬೋದು ಫ್ರೆಂಡ್ಸ್, ತುಂಬಾ ನೀಟಾಗಿ ಬರುತ್ತೆ.
ಕಲರ್ ಕಾಂಬಿನೇಷನ್ ಕೂಡ ತುಂಬಾ ನೀಟಾಗಿ ಬಂದಿದೆ. ನಿಮಗೂ ಕೂಡ ಇಷ್ಟ ಆಯಿತು ಅನ್ಕೋತೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ದರೆ ನೀವು ಒಮ್ಮೆ ಟ್ರೈ ಮಾಡಿ ನೋಡಿ ಈ ಥರ ಯಾವ ಥರ ಕಾಣಿಸ್ತಿದೆ ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ಬಳೆಗಳಲ್ಲಿ ನಿಮಗೆ ಇನ್ನೂ ಯಾವ ಥರ ಡಿಸೈನ್ ಬೇಕಿದ್ದರೆ ಕೇಳಿ, ಕ್ರೋಶ ವರ್ಕಲ್ಲಿ ನಾನು ತೋರಿಸ್ಕೊಡ್ತೀನಿ ನಿಮಗೆ. ಇದು ನೋಡಿ ತುಂಬಾ ಲುಕ್ಕಾಗಿದೆ. ಓಕೆ ಫ್ರೆಂಡ್ಸ್, ನೋಡಿ ಇವತ್ತಿನ ವಿಡಿಯೋದಲ್ಲಿ ನಾನು ಸಿಲ್ಕ್ ಥ್ರೆಡ್ಡಿಂದ ನಾರ್ಮಲ್ ಬಳೆಗಳಿಗೆ ಯಾವ ಥರ ವರ್ಕ್ ಮಾಡಬೇಕಂತ ತೋರಿಸಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಹಾಗೆ ನೀವೊಮ್ಮೆ ಟ್ರೈ ಮಾಡಿ. ಈ ವಿಡಿಯೋನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ಮೊದಲು ನಿಮಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ. ಬಿಗಿನರ್ಸ್ ಕೂಡ ಟ್ರೈ ಮಾಡ್ಬೋದು, ತುಂಬಾ ಈಸಿಯಾಗಿ ಬರುತ್ತೆ, ಹಾಗೆ ಕಲರ್ಫುಲ್ ಇರುತ್ತೆ. ನೀವೊಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್. ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ದಕ್ಕೆ thank you friends, thank you for watching.